ಒಂದು ಸಿಂಗಲ್ ರುಪೀಸ್ ಒಂದು ಸಿಂಗಲ್ ರುಪೀಸ್ ಯಾರ ಹತ್ರನೂ ಕೊಟ್ಟಿಲ್ಲ, ಯಾರ ಹತ್ರ ನಾನು ಇಸ್ಕೊಂಡಿಲ್ಲ. ಎಲ್ಲ ಬರಿಸ್ಕೊಳ್ಳೋವರೆಗೂ ಚೆನ್ನಾಗಿರ್ತಾರಪ್ಪ, ಬರಿಸ್ಕೊಂಡು ಆದ್ಮೇಲೆ ಈ ತರ ಆಗ್ಬಿಡ್ತಾರೆ ಅಂತ. ಯಾಕಂದ್ರೆ ಜಾತಿ ಪ್ರೀತಿಸೋನ್ ರಾಜಕಾರಣಿ ಆಗ್ತಾನೆ, ಜನರನ್ನ ಪ್ರೀತಿಸೋನ್ ರಾಜ್ಕುಮಾರ್ ಆಗ್ತಾನೆ ಅಂತ ಒಂದು ಡೈಲಾಗ್ ಬರ್ದಿದ್ದು, ಅದು ತುಂಬಾ ಜನಕ್ಕೆ ರೀಚ್ ಆಗ್ಬಿಡ್ತು. ಅದು ಡೈಲಾಗು ಅಡಕೆ ಬಲ ಅನ್ನೋ ಡೈಲಾಗು ತುಂಬಾ ವೈರಲ್ ಆಗ್ಬಿಟ್ಟಿತ್ತು. ಸೊ ಝೊಮ್ಯಾಟೊ ಮಾಡಿದೀನಿ ಎಷ್ಟೋ ಸರಿ, ಆರ್ ಎಂ ಸಿಲಿ ಹೋಗಿ ಮೂಟೆ ಓದ್ತಿದೀವಿ. ಬರೆದಾಗ ಇರೋಂಥ ಒಂದು ಪ್ರೀತಿ ವಿಶ್ವಾಸ ಅಟ್ಲೀಸ್ಟ್ ನಾನು ಅದನ್ನ ಫೇಮಸ್ ಆದಾಗ ಯಾಕಿರಲ್ಲ ಅಂತ ಅವ್ರ ಯಶಸ್ಸನ್ನ ನಾವು ಬಯಸಿರ್ತೀವಿ. ನಾಳೆ ದಿನದಲ್ಲಿ ಅವ್ರು ಏನಾದ್ರು ಹೋದ್ರೆ ಮುಂದೆ ನಮ್ಮನ್ನು ಕರ್- ಕರ್ಕೋತಾರೆ ಅಂತ. ಬಹುಶಃ ಹೋದ್ಮೇಲೆ ಕೆಲವು ಟಾಟ ಮಾಡ್ಬಿಡ್ತಾರೆ <laughs> ಸರ್. ಬೆಳೆಯವನು ಆಲ್ರೆಡಿ ನನ್ನ ಪ್ರಕಾರ ಅವ್ನು ಯಾರಿಗೂ ಕಾಣದ ನುಕ್ಕ ಒಯ್ತಾ ಇರ್ತಾನೆ. ಅದಕ್ಕೆ ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಯಶ್ ಸರ್. ಇಲ್ಲಿ ಕೊಟ್ಟವನ್ನ ಕುಬೇರ ಅಂತಾರೆ, ಬೇಡದವನ್ನ ಭಿಕ್ಷುಕ ಅಂತಾರಲ್ವ ಸರ್. ತುಳಿಯೋನ್ ಏನಾಗುತ್ತೆ, ಅವ್ನು ಒಂದೇ ದಾರಿ ಬರೀ ತುಳಿಬೇಕಿರೋದಿರ, ಬಟ್ ಬೆಳೆಯೋನಿಗೆ ನೂರು ದಾರಿ ಇರುತ್ತಲ್ಲ ಸರ್.
ಏನು ನಿಮ್ಮ ಹೆಸರು?
ಸೂರ್ಯವಂಶಿ ಅಂತ ಸರ್.
ಏನು ಮಾಡೋದು ಸರ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ನೀವು?
ಸರ್, ನಾನು ಡೈಲಾಗ್ ರೈಟರ್ ಆಗಿದ್ದೀನಿ, ಆರ್ಟಿಸ್ಟ್ ಆಗಿದ್ದೀನಿ, ಡೈರೆಕ್ಷನ್ ಮಾಡಿದ್ದೀನಿ. ನಾನು ಡೈರೆಕ್ಷನ್ ಮಾಡಿದ್ದಂಥ ಮೂವಿ ಶಾರ್ಟ್ ಮೂವಿಗಳು ಅಮೂಲ್ಯ ರತ್ನ ಅಂತ ಮೊದಲು ಮಾಡಿದ್ದು. ಅದಾದಮೇಲೆ ಈಗ ಆರುಷಿ ಅಂತ ಮಾಡಿದ್ದೀನಿ. ಒಂದು ತ್ರೀ ಫೋರ್ ಡೇಸ್ ಆಗಿದೆ ಅಷ್ಟೇ ಬಿಟ್ಟು ಒಂದೊಳ್ಳೆ ರೆಸ್ಪಾನ್ಸ್ ಇದೆ.
ಬಂದು ಒಂದು ಐದಾರು ಸಿನಿಮಾ ರಿಲೀಸ್ ಆಗುತ್ತೆ, ನೀವು ಹೆಂಗೆ ಸರ್ ನಿಭಾಯಿಸ್ತೀರಲ್ಲ?
ಇಲ್ಲ ಇಲ್ಲ, ಅದು ಐದಾರು ಸಿನಿಮಾ ರಿಲೀಸ್ ಆಗೋದು ನಿಜ, ಓಕೆ. ಬಟ್ ಅದು ಐದೈದು ಸಿನಿಮಾದಲ್ಲಿ ಕಂಟೆಂಟ್ ಚೆನ್ನಾಗಿದ್ರೆ ಜನ ರಿಸೀವ್ ಮಾಡ್ತಾರೆ ಅನ್ನೋದೊಂದು ನನ್ನ ಭಾವನೆ.
ಸೊ ನೀವು ಆ ಥರ ಒಂದು ಕಂಟೆಂಟ್ ಕೊಡ್ತೀರಾ Dialogues?
ಖಂಡಿತ ಖಂಡಿತ ಕೊಡ್ತೀವಿ ಸರ್.
ಯಾವ ಯಾವ ಥರ ಡೈಲಾಗ್ಸ್ ಕೊಡ್ತೀರಾ ಸರ್?
ಸರ್, ನಾನು ಬರೆದಿರೋ ಡೈಲಾಗು ತುಂಬ ಪಾಪ್ಯುಲರ್ ಡೈಲಾಗ್ ಆಗ್ಬಿಟ್ಟಿತ್ತು. ಸೊ ಒಂದು ಅಡಕೆ ಬಾಲ್ ಅನ್ನೋ ಡೈಲಾಗು ತುಂಬ ವೈರಲ್ ಆಗ್ಬಿಟ್ಟಿತ್ತು. ಅದು ಎಷ್ಟು ವೈರಲ್ ಆಗೋಗಿತ್ತು ಅಂತ ಹೇಳಿದ್ರೆ, ಹೆಚ್ಚು ಕಮ್ಮಿ ಏನಿಲ್ಲ ಅಂತ ಹೇಳಿದ್ರೆ ಒಂದು ಎರಡರಿಂದ ಮೂರು ಲಕ್ಷ ಜನ ರೀಲ್ಸ್ ಮಾಡಿದ್ರು ಅದನ್ನು.
ಹ್ಞೂ
ಅದಾದಮೇಲೆ ಇನ್ನೊಂದು ಡೈಲಾಗ್ ಬರೆದಿದ್ದೆ, ಅದು ಎಸ್ಪೆಷಲಿ ಜಾತಿ ಪ್ರೀತಿಸೋನ್ ರಾಜಕಾರಣಿ ಆಗ್ತಾನೆ, ಜನರ ಪ್ರೀತಿಸೋನ್ ರಾಜ್ಕುಮಾರ್ ಆಗ್ತಾನೆ ಅಂತ. ಅದು ತುಂಬ ವೈರಲ್ ಆಗೋಯ್ತು. ಅದು ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ಜನ ರೀಲ್ಸ್ ಮಾಡಿದ್ರು ಅದನ್ನು. ಸೊ ಆ ಥರದ್ದೆಲ್ಲ ಡೈಲಾಗು ತುಂಬ ಬರೆದಿದ್ದೀನಿ ಸರ್. ಅದು ನನ್ನ ಒಂದು ಅಮೂಲ್ಯ ರತ್ನ, ನೀವು ಏನಾದ್ರು ಶಾರ್ಟ್ ಮೂವಿ ನೋಡಿದ್ರೆ ಖಂಡಿತ ಅದು ನನ್ನ ಡೈಲಾಗ್ ಏನಿರುತ್ತೆ, ಹೆಂಗ್ ಮಾಡಿದ್ದೀನಿ ಅಂತೇಳಿ ಗೊತ್ತಾಗೋಗುತ್ತೆ.
ಮೈಕ್.
ಆದಮೇಲೆ ನೆಕ್ಸ್ಟ್ ಈಗ ಆರುಷಿ ಅಂತ ಒಂದು ಶಾರ್ಟ್ ಮೂವಿ ಮಾಡಿದ್ದೀನಿ, ಅದರಲ್ಲೂ ತುಂಬ ಒಳ್ಳೆ ಡೈಲಾಗ್ ಇದೆ, ಒಳ್ಳೆ ರೆಸ್ಪಾನ್ಸು ಇದೆ ಅದರಲ್ಲಿ.
ಹ್ಞೂ
ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಖುಷಿ ಅಂದರೆ ಏನಪ್ಪ, ನಾವು ಇವತ್ತಲ್ಲ ನಾಳೆ ಒಂದು ಆಡಿಯನ್ಸ್ನ ಗೆಲ್ತೀನಿ ಅನ್ನೋದೊಂದು ಚಾಲೆಂಜು ನನಗಿದೆ, ಮತ್ತು ಅದು ಖುಷಿನೂ ಇದೆ ನನಗೆ. ಅತಿ ಫೇಮಸ್ ಆಗಿರೋ ಡೈಲಾಗು ಅದೆರಡೇ ಡೈಲಾಗ್. ಅಷ್ಟು ಫೇಮಸ್ ಆಗಿದ್ರು ಆ ಡೈಲಾಗು. ಸೊ ನಾವು ಬರಿಸ್ಕೊಂಡಂಥವ್ರು ಯಾರು ನಮ್ಮ ಹೆಸರನ್ನು ಹೇಳಲಿಲ್ಲ ಬಿಡಿ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಅದು ಎಲ್ಲ ಬರಿಸ್ಕೊಳ್ಳೋವರೆಗೂ ಚೆನ್ನಾಗಿರ್ತಾರಪ್ಪ, ಬರಿಸ್ಕೊಂಡು ಆದ್ಮೇಲೆ ಈ ಥರ ಆಗ್ಬಿಡ್ತಾರೆ ಅಂತ. ಅಷ್ಟರಲ್ಲಿ ಕೇಳಿದಾಗ ಅದರ ಕ್ರೆಡಿಟ್ ಅವ್ರವ್ರಿಗೆ ಸಿಕ್ಕಿದಾಗ ಮಾತ್ರ ಅದು ಎಲ್ಲೋ ಒಂದ್ ಕಡೆ ಎಲ್ಲರೂ ಬೆಳೆಯಕ್ಕೆ ಸಾಧ್ಯ ಆಗೋದಂತೂ. ಒಳ್ಳೆ ಸಿನಿಮಾ ಆದಾಗ ಕನಿಷ್ಠ ಪಕ್ಷ ಎಲ್ಲರೂ ಅದನ್ನ ಹೇಳ್ಬೇಕು. ಸೊ ಅದು
ಸೊ ನಿಮಗೆ ನಿಮ್ಮ ಡೈಲಾಗ್ ಇನ್ನೊಬ್ರು ತಗೊಂಡು ಅವರು ಫೇಮಸ್ ಆದ್ರೆ ನಿಮ್ಗೆ ಏನು ಅನ್ಸುತ್ತೆ ಆ ಟೈಮಲ್ಲಿ?
ಹಾಂ ಇಲ್ಲ, ಅದು ಅಟ್ಲೀಸ್ಟ್ ನಾವು ಬರೆದಾಗ ಇರೋಂಥ ಒಂದು ಪ್ರೀತಿ ವಿಶ್ವಾಸ ಅಟ್ಲೀಸ್ಟ್ ನಾನು ಅದನ್ನ ಫೇಮಸ್ ಆದಾಗ ಯಾಕಿರಲ್ಲ ಅಂತ ಒಂದು ಕೆಲವೊಂದ್ ಕಡೆ ನೋವಿರ್ತದೆ ಕೆಲವು ಟೈಮ್ಗಳಲ್ಲಿ. ಹೌದಪ್ಪ, ಯಾರು ಅಟ್ಲೀಸ್ಟ್ ಬರ್ಸ್ಕೊಳ್ಳೋರ್ಗು ಗೊತ್ತಿರಲ್ಲ ಅಂತ. ಸುಮಾರು ಜನಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಎಲ್ಲೂ ಹೇಳ್ಕೊಳ್ಳಿರಲಿಲ್ಲ ಇವನ್ನೆಲ್ಲ, ಬಟ್ ಆ ವ್ಯಕ್ತಿ ಬಾಯಿನಿಂದನೇ ಬಂದಿದ್ರೆ ಅದು ತುಂಬಾ ಚೆನ್ನಾಗಿರೋದು ಅಂತ ನನ್ನ ಒಂದು ಭಾವನೆ ಸರ್.
ಸೊ ಅವರೇ ನಿಮಗೆ ಸಪೋರ್ಟ್ ಮಾಡಲಿಲ್ಲ?
ಇಲ್ಲ ಸರ್, ಅದೇನು ಸಪೋರ್ಟ್ ಗಿಪೋರ್ಟ್ ಏನೂ ಮಾಡಲಿಲ್ಲ. ಬಟ್ ನಾವು ಅವ್ರ ಜೊತೆ ಸುಮಾರು ಶಾರ್ಟ್ ಮೂವಿಗಳು ಮಾಡಿದ್ದೀನಿ. ಮಾಡಾದ್ಮೇಲೂ ಕನಿಷ್ಠ ಪಕ್ಷ ಏನಿಲ್ಲ ಅಂತ ಹೇಳಿದ್ರು ಸುಮಾರು ಡೈಲಾಗ್ ಬರ್ದಿದ್ದೀನಿ. ಹಂಗಾಗಿ ನೋ ಪ್ರಾಬ್ಲಮ್, ಎಲ್ಲರಿಗೂ ಒಂದೊಂದು ಟ್ರಾವೆಲಿಂಗಲ್ಲಿ ಅಟ್ಲೀಸ್ಟ್ ಎಲ್ಲರಿಗೂ ಒಂದೊಂದು ಸ್ಟಾಪ್ ಬರುತ್ತಲ್ಲ, ಆ ಸ್ಟಾಪ್ ಬರೋವರೆಗೂ ನಮ್ಮ ಪ್ರಯತ್ನ ಏನಿರುತ್ತೆ ಅದು ನಾವು ಟ್ರಾವೆಲ್ ಮಾಡಲೇಬೇಕಲ್ಲ ಸರ್.
ಡೈಲಾಗ್ಸ್ ಬರ್ಕೊಟ್ಟಾಗ ನಿಮ್ಗೆ ದುಡ್ಡು ಕೊಟ್ಟಿದ್ದಾರಾ?
ಹ್ಞೂ ಏನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ. ಒಂದು ಸಿಂಗಲ್ ರುಪೀಸ್, ಒಂದು ಸಿಂಗಲ್ ರುಪೀಸ್ ಯಾರ ಹತ್ರನೂ ಕೊಟ್ಟಿಲ್ಲ, ಯಾರ ಹತ್ರ ನಾನು ಇಸ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಅವರೇ ಕೇಳ್ಬಿಟ್ಟು ಅದು ಕೊಡ್ಬೇಕು. ಯಾಕಂದ್ರೆ ಇವತ್ತು ಬೆಂಗಳೂರಲ್ಲಿ ಜೀವನ ಮಾಡೋದು ತುಂಬ ಕಷ್ಟ ಅಲ್ಲ ಸರ್. ರೆಂಟ್ ಇರುತ್ತೆ, ನಮ್ಮ ಗಾಡಿ ಪೆಟ್ರೋಲ್ ಇರುತ್ತೆ, ನಮ್ದು ಊಟ ತಿಂಡಿ ಇರುತ್ತೆ, ಇದೆಲ್ಲ ಇರುತ್ತೆ. ಬಟ್ ಏಳರಿಂದ ಎಂಟು ತಿಂಗಳು ಕೆಲಸ ಮಾಡಿದ್ದೀನಿ ಒಬ್ಬ ವ್ಯಕ್ತಿ ಹತ್ರ. ಸೊ ಆ ವ್ಯಕ್ತಿ ಹತ್ರ ಎಲ್ಲ ಹೇಳೋದು ಬೇಡ. ಬಟ್ ಆ ವ್ಯಕ್ತಿ ಲಾಸ್ಟಲ್ಲಿ ಏಳರಿಂದ ಎಂಟು ತಿಂಗಳು ಕೆಲಸ ಎಲ್ಲ ಮಾಡಿಸ್ಕೊಂಡು ಅವರು ಏನೂ ಕೊಡಲಿಲ್ಲ. ಹಾಗಾಗಿ ಓಕೆ ನೋಡೋಣ ಅಂತ ಅಂದ್ಕೊಂಡು ಬಂದ್ಬಿಟ್ವಿ ಸರ್ ಅಷ್ಟು.
ದುಡ್ಡುಗಳು ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಜೀವನ ಮಾಡ್ತಾರೆ?
ಅದೇ ಸರ್, ನಾನು ಪಾರ್ಟ್ ಟೈಮಲ್ಲಿ ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತೀನಿ. ಸೊ ಝೊಮ್ಯಾಟೊ ಮಾಡಿದ್ದೀನಿ ಎಷ್ಟೋ ಸರಿ, ಆರ್ ಎಮ್ ಸಿಲಿ ಹೋಗಿ ಮೂಟೆ ಹೊತ್ತಿದ್ದೀವಿ. ಅದು ನಮ್ದು ಹೇಳ್ತಾ ಇದ್ರೆ ಒಂದೊಂದು ದೊಡ್ಡ ದೊಡ್ಡ ಕಥೆ ಇದೆ ಬಿಡಿ. ಸೊ ಆ ಥರದ್ದೆಲ್ಲ ಕೆಲಸ ಮಾಡ್ತಾ ಇದ್ದೆ. ಬಟ್ ನಾನು ಒಂದು ಜಾಗದಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಸಂಬಳ ಬರೋ ಜಾಗದಲ್ಲೇ ಕೆಲಸ ಮಾಡ್ತಾ ಇದ್ದೆ. ನಾನು ಯಾವತ್ತು ಡೈರೆಕ್ಷನ್ ಫೀಲ್ಡ್ ಅಂತ ಆರ್ಕೊಂಡು ಆರಿಸ್ಕೊಂಡು ಪಾರ್ಟ್ ಟೈಮ್ಲ ಕೆಲಸಗಳು ಮಾಡ್ತಾ ಇದ್ದೆ. ಅವಾಗಾಗಿ ಏನು ಅವ್ರಿಗೆ ಒಂಥರ ಪರ್ಮಿಷನು, ನಮಗೊಂಥರ ಪರ್ಮಿಷನ್ ಅಂತೇಳಿ ಅಲ್ಲಿರೋರೆಲ್ಲ ಸ್ವಲ್ಪ ಬೇರೆ ಬೇರೆ ರೀತಿ ಆದರು. ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ಬಿಟ್ರು, ನನ್ನ ಕೆಲಸದಿಂದ ತೆಗೆದಾಕ್ಬಿಟ್ರು. ಅದಾದಮೇಲೆ ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಹಿಂಗೆ ಇದ್ದೀನಿ ಸರ್.
ಇಲ್ಲ, ಇಷ್ಟೊಂದೆಲ್ಲ ಮೋಸ ಆಗಿದ್ರು ಕೂಡ ನೀವು ಯಾವತ್ತೂ ಯಾರ ಹತ್ರ ಹೇಳ್ಕೊಂಡಿಲ್ಲ ಈ ಥರ?
ಸರ್ ಹೇಳ್ಕೊಂಡ್ರೆ ಪರಿಹಾರ ಸಿಗ್ಬೋದು, ಬಟ್ ಅವರೆಲ್ಲ ಆಲ್ರೆಡಿ ಹೆಸ್ರು ಮಾಡಿರೋರು ಸರ್. ನಾನು ಅವ್ರ ಹತ್ರ ಹೋಗಿ ನನ್ಗೆ ಹಂಗೈತೆ ಹಿಂಗೈತೆ ಅಂತ ಯಾವತ್ತು ಹೇಳೋದು ಬೇಡ, ಹೇಳ್ಬಾರ್ದು ಅಂತ ಅನ್ಸುತ್ತೆ. ಬಟ್ ದೇವ್ರು ಅವ್ರನ್ನೆಲ್ಲ ಚೆನ್ನಾಗಿಟ್ಟಾಗ ನಮ್ಗೆ ಹೆಲ್ಪ್ ಮಾಡಿದವ್ರನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ಅವ್ರ ಮನಸ್ಥಿತಿಗೆ ಬರಬೇಕು ಅದು.
ಆ ಗುಣ ಎಲ್ಲರಲ್ಲೂ ಇರ್ಬೇಕಲ್ವ?
ಸೊ ನಾವು ಇರುತ್ತೆ ಅಂತಲೇ ಕೆಲಸ ಮಾಡ್ತಾ ಇರ್ತೀವಿ, ಕೆಲವು ಟೈಮ್ಲಿ ಇರಲ್ಲ ಅಂತ ಲಾಸ್ಟ್ಲಿ ಗೊತ್ತಾಗಿರುತ್ತೆ.
ನೀವು ಅದಕ್ಕೇನೋ ರಿಟರ್ನ್ ಕೌಂಟ್ರ್ ಕೊಡ್ಲಿಲ್ವಾ?
ನಾನೇನು ಕೌಂಟ್ರು ಕೊಟ್ಟಿಲ್ಲ ಸರ್. ನನ್ನ ಸಾಧನೆ ಅಥವಾ ನಾನೇನಾದ್ರು ಮಾಡಿದ್ರೆ ಮಾತ್ರ ಅದೇ ಕೌಂಟ್ರು ಅವ್ರಿಗೆ. ಸೊ ಅದ್ರ ಬಗ್ಗೆ ಏನೇನಿಲ್ಲ. ಬಟ್ ನನ್ನ ಒಂದು ಶಾರ್ಟ್ ಮೂವಿಗಳನ್ನ ಪ್ರತಿಯೊಬ್ಬರು ನೋಡಲಿ, ನೋಡಬೇಕು ಅಂತ ನಾನೇ ಅನ್ಕೊಂಡಿರ್ತೀನಿ. ಬಟ್ ನೋಡಿದ್ರೆ ತುಂಬ ಒಳ್ಳೇದು.
ಈಗ ನೀವು ಡೈಲಾಗ್ ಬರ್ಕೊಟ್ಟಿರ್ತೀರಾ, ಅವ್ರು ನಿಮ್ಮ ಡೈಲಾಗಿಂದ ಫೇಮಸ್ ಆಗಿರ್ತಾರೆ.
ಹಾಂ ಹ್ಞೂ
ಸೊ ಅವಾಗ ಅವ್ರು ನಿಮ್ಮ ಎದುರುಗಡೆ ಬಂದಾಗ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ?
ಅವ್ರ ರಿಯಾಕ್ಷನ್ ಹೆಂಗಪ್ಪ ಅಂತ ಹೇಳಿದ್ರೆ ಸುಮ್ಮನೆ ಒಂದು ಸ್ಮೈಲ್ ಕೊಡ್ತಾರೆ ಅಷ್ಟೇ, ಅಷ್ಟೇ ರಿಯಾಕ್ಷನ್ ಅವ್ರದ್ದು.
ಹ್ಮ್
ಬಹುಶಃ ಅವ್ರು ಸ್ಮೈಲ್ ಕೊಟ್ಮೇಲೆ ನಾನು ಒಂದು ಸ್ಮೈಲ್ ಕೊಡಲೇಬೇಕಲ್ಲ.
ಹ್ಮ್
ಸೊ ಇವ್ರು ಹಿಂಗಿದ್ದಾರೆ ಅಂತ ಹೇಳಿದ್ಮೇಲೆ ನಾನೇನು ಮಾಡ್ಬಿಡ್ತೀನಿ, ಎಲ್ಲ ನಾನು ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಯಾವ್ದನ್ನು ಹೇಳ್ಕೊಡಲ್ಲ ಮೊದಲ ಥರ. ಬಹುಶಃ ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ಅದು ಕ್ರೆಡಿಟ್ಗಳು ಅವ್ರಿಗೆ ಸಿಕ್ಕಿದಾಗ ಎಲ್ಲೋ ಒಂದು ಕಡೆ ತುಂಬ ಖುಷಿ ಆಗುತ್ತೆ ಸರ್ ಅದು. ಎಕ್ಸ್ಪೆಷಲಿ ಅವ್ರ ಯಶಸ್ಸನ್ನ ನಾವು ಬಯಸಿರ್ತೀವಿ, ನಾಳೆ ದಿನದಲ್ಲಿ ಅವ್ರು ಏನಾದ್ರು ಹೋದ್ರೆ ಮುಂದೆ ನಮ್ಮನ್ನು ಕರ್ ಕರ್ಕೋತಾರೆ ಅಂತ. ಬಹುಶಃ ಹೋದ್ಮೇಲೆ ಕೆಲವು ಟಾಟ ಮಾಡ್ಬಿಡ್ತಾರೆ. <laughs> ಸೊ ಹಂಗಾಗಿ ಎಲ್ಲೋ ಒಂದು ಕಡೆ
ಇಷ್ಟೊಂದು ನೋವು ಇಟ್ಕೊಂಡು ನೀವು ನಗ್ತಾ ಇದ್ದೀರಲ್ಲ.
ಹಾಂ ಇರಲಿ ಸರ್, ನಗುನೇ ಎಲ್ಲ ಕೌಸಿದೆ ಅಲ್ವಾ. ಹಿಂಗಾಗಿ ಮನಸ್ಸಿನ ನೋವುಗಳು ಯಾರಿಗೂ ಗೊತ್ತಾಗೋದಿಲ್ಲ, ಬಟ್ ಮುಖದ ಮೇಲಿರೋ ನಗು ಎಲ್ಲರಿಗೂ ಗೊತ್ತಾಗುತ್ತೆ.
ಹ್ಮ್ ಸೊ ನೀವು ಎಂಡ್ ಆಫ್ the day ಯಾರಾದರೂ ಬಂದು ನಿಮ್ಮ ಡೈಲಾಗ್ಸ್ ಬರ್ಕೊಡಿ ಅಂದ್ಬಿಟ್ಟು ಬರ್ಕೊಟ್ಟಾದ್ಮೇಲೆ ದುಡ್ಡು ಕೊಟ್ಟೆ, ಹೆಸರು ಹಾಕ್ತೆ, ಸೊ ಆ ಥರದ್ದು ಆಗಿರುತ್ತಾ ನಿಮ್ಮ?
ಸೊ ಹಂಗೆ. ಹ್ಞೂ ಹಾಂ ತುಂಬ ತುಂಬ ಆಗಿದೆ ಸರ್, ತುಂಬ ಆಗಿದೆ, ತುಂಬ ಆಗಿದೆ. ಬಟ್ ಎಲ್ಲರಿಗೂ ಇವತ್ತಲ್ಲ ನಾಳೆ ನನ್ನ ಆನ್ಸರ್ ಅದೇ ಇರುತ್ತೆ. ನಾನು ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ಇವತ್ತು ಅವ್ರು ಡೈಲಾಗ್ ಬರ್ಕೊಟ್ಟಿರೋದು ಅವ್ರು ಸಿನಿಮಾ ಮಾಡ್ಕೊಡ್ಬೋದು ಅಷ್ಟೇ ಸರ್. ಯಾವತ್ತು ಕಳೋನ್ಗೆ ಒಂದಾರ ಇದ್ದರೆ ಬರೆಯೋನ್ಗೆ ನೂರು ದಾರಿ ಇರುತ್ತೆ, ಅರ್ಥ ಆಯ್ತಾ? ಸೊ ಅವ್ರು ನಮ್ಗೆ ಏನು ಕೊಡಲಿಲ್ಲ ಅಂತ ಹೇಳಿದ್ರೆ ಅದು ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಏನಪ್ಪ ಅಂದರೆ ಕೆಲಸ ಮಾಡೋದು ಒಂಥರ ಭಿಕ್ಷೆ ಅಲ್ವಾ ಸರ್, ಕೆಲಸ ಅನ್ನೋದೇ ಭಿಕ್ಷೆ. ಈಗ ನಾನು ಯಾರೋ ಒಬ್ಬರು ಮನೆ ಹತ್ರ ಹೋಗಿದ್ರೆ ಒಬ್ಬ ಭಿಕ್ಷುಕ ಬರ್ತಾನೆ ಅಂತ ಹೇಳಿದ್ರೆ ಏನು ಕೊಡಲಿಲ್ಲ ಅಂತ ಹೇಳಿದ್ರೆ ಅವ್ನಿಗೆ ಎಷ್ಟು ಫೀಲ್ ಆಗುತ್ತೆ.
ಏನಾದ್ರು ಕೊಟ್ಟರೆ ಅಟ್ಲೀಸ್ಟ್ ಅವ್ರು ಕೊಡ್ತಾರೆ, ನಮ್ಮ ಮನೆ ಮುಂದೆನೇ ಡೈಲಿ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ಕ್ಲೂಡಿಂಗ್ ಒಂದು ನಾಯಿ ಸಮೇತ. ಒಂದು ತುತ್ತು ಊಟ ಊಟ ಹಾಕಿ ನೋಡೋಣ, ಅದಕ್ಕೆ ಏನು ಮಾಡುತ್ತೆ ಆ ನಾಯಿ? ಡೈಲಿ ಕರೆಕ್ಟಾಗಿ ಎಲ್ಲೂ ಹೋಗಲ್ಲ, ಅಲ್ಲಿಗೆ ಬಂದ್ಬಿಡುತ್ತೆ ಅದು. ಸೊ ನಿಯತ್ತು ಅನ್ನೋದಿತ್ತು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ತಾನಾಗೆ ಅಟ್ರಾಕ್ಷನ್ ಆಗ್ಬಿಡ್ತಾರೆ ಅನ್ನೋದು ಬೆಸ್ಟ್ ಎಕ್ಸಾಂಪಲ್ ಅದು. ಹಾಗಾಗಿ ಅವ್ರಿಗೆ ದೇವರು ತುಂಬ ಚೆನ್ನಾಗಿ ಕೊಟ್ಟಿರ್ತಾನೆ. ಕೆಲವರೆಲ್ಲ ನಮ್ಮ ಹೆಸರು ಇಳಿಸ್ಕೊಂಡು ಬರೀಸ್ಕೊಂಡು ಅವರೇ ತಕೊಂಡು ಲಾಸ್ಟಲ್ಲಿ ಅವರೇ ಖರ್ಚು ಮಾಡ್ಕೊಂಡ್ರು ತುಂಬ ಉದಾಹರಣೆಗಳಿದೆ ಸರ್. ಅದು ನಮ್ಗೆ ಗೊತ್ತಾದಾಗ ಏನಾಗುತ್ತೆ ಅಂದರೆ, ಕೇಳಿದ್ಮೇಲೆ ಅವರೆಲ್ಲ ಸಾರಿ ಮಗ ನಂಗೆ ಹೇಳಿಲ್ಲ, ಹಾಗಾಗಿ ನಿಧಾನ ಕೇಳೋಣ ಈ ಥರದ್ದೆಲ್ಲ ಹೇಳಿದ್ದಾರೆ. ಸೊ ಅವ್ರಿಗೆಲ್ಲ ಏನು ಹೇಳ್ತೀನಿ ಅನ್ನೋದಾದ್ರೆ, ಫೈನಲಿ ಓಕೆ ನಿಂದೊಂದು ಜರ್ನಿ ಸ್ಟಾರ್ಟ್ ಆಗುತ್ತೆ, ನಂದೊಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಒಂದೇ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಲ್ಲ ಸರ್. ಅವಾಗಾಗಿ ಲಾಸ್ಟ್ ಒಂದು ಜರ್ನಿ ಇದೆಯಲ್ಲ ನೋಡಿ, ಎಂಡಲ್ಲಿ ಸಕ್ಸಸ್ ಅನ್ನೋ ಒಂದು ಸ್ಟಾಪ್ ಇದೆಯಲ್ಲ, ಅಲ್ಲೆಲ್ಲರೂ ಒಂದೊಂದ್ಸರಿ ಮುಖ ಮುಖ ನೋಡ್ಕೋತೀವಿ ಖಂಡಿತ.
ಇವಾಗ ನಿಮ್ ಪ್ರಕಾರ ಇವಾಗ ಬೆಳೆಯೋನ್ ಎಲ್ಲಿರ್ತಾನೆ, ತುಳಿಯೋನ್ ಎಲ್ಲಿರ್ತಾನೆ?
ಹಾಂ ಸರ್, ಬೆಳೆಯೋನು ಆಲ್ರೆಡಿ ನನ್ನ ಪ್ರಕಾರ ಅವ್ನು ಯಾರಿಗೂ ಕಾಣದ ನುಗ್ಗ ಒಯ್ತಾ ಇರ್ತಾನೆ. ಅದಕ್ಕೆ ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಅಂದರೆ Yash sir. Yes sir. <laughs> So Yash sir ಇವತ್ತು ಇಂಟರ್ನ್ಯಾಷನಲ್ ಸ್ಟಾರ್ ಆಗಿದ್ದಾನೆ ಅಂತ ಹೇಳಿದ್ರೆ ಸುಮ್ಮನೆ ಹೇಳೋಕ್ಕಾಗಲ್ಲ ಸರ್ ಅದನ್ನು, ಅರ್ಥ ಆಯ್ತಾ? ಸೊ ಎಷ್ಟೋ ಜನ ತುಳಿಬೇಕು ಅಂತ ಬರೋರು, ಬೆಳಿಬೇಕು ಅಂತ ಬರೋರು, ಅವ್ರವ್ರ ಕೆಪಾಸಿಟಿ ಇದ್ದರೆ ಬೆಳೀತಾರೆ.
ಅದನ್ನೇ ಇವಾಗ ಬೆಳೆಯೋನು ಎಲ್ಲಿರ್ತಾನೆ, ಯಾವ ಆ್ಯಂಗಲ್ ಅಲ್ಲಿ ಯೋಚನೆ ಮಾಡ್ತಾನೆ, ತುಳಿಯೋನು ಎಲ್ಲಿರ್ತಾನೆ, ಯಾವ ಆ್ಯಂಗಲ್ ಅಲ್ಲಿ ಯೋಚನೆ ಮಾಡ್ತಾನೆ?
ಹಾಂ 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 ಸರ್, ಬೆಳೆಯೋನು ಯಾವತ್ತೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾನೆ ಸರ್. ಅವ್ರೇನೋ ಅಕಸ್ಮಾತ್ ಸಮಥಿಂಗ್ ಪ್ರಾಬ್ಲಮ್ ಮಾಡಿದ್ರೆ ಓಕೆ ನೋ ಪ್ರಾಬ್ಲಮ್ ಹೋಗ್ತಾ ಇರ್ತಾನೆ. ಬಟ್ ತುಳಿಯೋನು ಏನಾಗುತ್ತೆ, ಅವ್ನು ಒಂದೇ ದಾರಿ ಬರೀ ತುಳಿಬೇಕಿರೋದೇ, ಬಟ್ ಬೆಳೆಯೋನಿಗೆ ನೂರು ದಾರಿ ಇರುತ್ತಲ್ಲ. ಸೊ ಈ ಜರ್ನಿಲ ಅಂದ್ರೆ ಲೈಫಲ್ಲಿ ಏನೋ ಒಂದು ಇಂಡಸ್ಟ್ರಿ ಆಗಿರ್ಬೋದು, ಬೇರೆ ಆಗಿರ್ಬೋದು, ಯಾಕಂದ್ರೆ ಗುರಿ ಮುಟ್ಬೇಕು ಅನ್ನೋರು ಯಾರ ಕಡೆನೂ ನೋಡಲ್ಲ ಸರ್, ಅವನ ಗುರಿ ಕಡೆ ಮಾತ್ರ ನೋಡ್ತಾ ಇರ್ತಾನೆ. ಸೊ ಹಾಗಾಗಿ ನಾನು ಕಷ್ಟಪಟ್ಟು ಹೋಗ್ತಾ ಇದ್ದೀನಿ. ಸೊ ಇವತ್ತೆಲ್ಲ ನಾಳೆ ಹಂಡ್ರೆಡ್ ಪರ್ಸೆಂಟ್ ನಾನು ಅದೊಂದು ಟಚ್ ಮಾಡ್ತೀನಿ ಅನ್ನೋದೊಂದು ಕಾನ್ಫಿಡೆಂಟ್ ಇದೆ ಸರ್ ನನಗೆ. ಯಾಕಂದರೆ ನನ್ನದು ಎರಡು ಶಾರ್ಟ್ ಮೂವಿ ಏನಿರುತ್ತೋ ದಯವಿಟ್ಟು ಎಲ್ಲರೂ ನೋಡಿದ್ರೆ ಏ ಅವ್ ಕೆಪಾಸಿಟಿ ಇದೆಯಪ್ಪ ಇವನಿಗೆ ಅಂತ ಅನ್ಕೊಂಡ್ರೆ ಸಾಕು ಸರ್.
ಒಬ್ಬ ಬೆಳೀತಾ ಇರ್ತಾನೆ ಅಂತ ಅನ್ಕೊಳ್ಳೋಣ, ಆಳು ಬಿದ್ದವನ್ಗೆ ಆಳ್ಗೊಂದ್ ಕಲ್ಲು ಅಂತ ಹೇಳ್ತಾರೆ, ಬೆಳೆಯೋನ್ಗೂ ಕೂಡ ಆಳು ಎರಡು ಕಲ್ಲು ಅಂತ ಹೊಡಿತಾರೆ.
ಹ್ಞೂ ಹಾಂ
ಇದಕ್ಕೇನ್ ಹೇಳ್ತೀರಾ?
ಸರ್, ಅದಕ್ಕೆ ನಾನು ಏನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ನನಗೂ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಹೊಡೆದಿರೋರು ಸ್ವಲ್ಪ ಜನ ಹೊಡೆದಿದ್ದಾರೆ, ತುಂಬ ಜಾಸ್ತಿ ಜನ ಹೊಡೆದಿಲ್ಲ. ಯಾಕಂದ್ರೆ ಜಾಸ್ತಿ ಹೊಡೆಯೋರಿಗೆಲ್ಲ ನಾನು ಬೆನ್ನಂತೂ ಕೊಡಲ್ಲ ಬಿಡಿ. ಯಾಕಂತ ಹೇಳಿದ್ರೆ ನಾನು ಯಾರಿಗಾದ್ರೂ ಅಷ್ಟೇ, ಒಂದ್ಸರಿ ಎರಡು ಎರಡು ಸರಿ ಪ್ರತಿಯೊಂದು ಅಟ್ಲೀಸ್ಟ್ ಯಾವುದೇ ಒಂದು ಪ್ರಾಣಿ ರಿಯಾಕ್ಟ್ ಮಾಡೇ ಮಾಡುತ್ತಲ್ಲ, ಅದು ತಾಳ್ಮೆ ಇರೋ ಗಂಟೆ ಹೊಡಿಸ್ಕೊತದೆ ಅಷ್ಟೇ. ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಅಷ್ಟೇ, ನಾವು ಅದೇ ರೀತಿ ಮಾಡ್ತೀವಿ.
ಕಚ್ ಬಿಸಾಕ್ತಾರೆ, ಬಗದ್ ಬಗ್ದಾಕ್ತಾರೆ.
ಆ ಅಷ್ಟೇ ಅಷ್ಟೇ. ಯಾಕಂತ ಹೇಳಿದ್ರೆ ಪ್ರೀತಿಯಿಂದ ಬೇಕಾದ್ರೆ ನೀವು ಸಿಂಹನ ಪಳಗಿಸ್ಬೋದು, ಹುಲಿನ ಪಳಗಿಸ್ಬೋದು, ಯಾವ್ದನ್ನ ಪಳಗ್ಸೋಕ್ಕಾಗಲ್ಲ ಸರ್. ಮಮತೆ ಅನ್ನೋದು ಪ್ರತಿ ಪ್ರಾಣಿಗಳು ಇರುತ್ತೆ, ಅದ್ರ ಮನುಷ್ಯನ ಹತ್ರನೂ ಇರುತ್ತೆ. ಅದನ್ನು ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ಕೋಬೇಕು ಮನುಷ್ಯ. ಇಲ್ಲ ಅಂತ ಹೇಳಿದ್ರೆ ಅದು ಓವರ್ ಆಯ್ತು ಅಂತ ಹೇಳಿದ್ರೆ ಅದೇ ನಾನು ಹೇಳ್ದಂಗೆ ಫ್ರೆಂಡ್ಶಿಪ್ ಎಂಡಾಗಿ ಹೋಗುತ್ತೆ.
ಓವರ್ ಆದ್ರೆ ಏನಾಗುತ್ತೆ?
ನೆಕ್ಸ್ಟ್ ಅವ್ನು ಈ ಥರ ಟಾ ತಾಟಲ್ಲಿ ಯೋಚನೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ನಾವು ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ ಅವ್ರನ್ನ. ಸೊ ಎಲ್ಲರೂ ಹಂಗೆ ಈಜಿ ಇಲ್ಲ, ಓ ಇವನು ಏನು ಮಾಡ್ತಾನೆ, ಅಟ್ಲೀಸ್ಟ್ ಎಲ್ಲ ಬೆಳೆಯೋರ್ಗು ಚೆನ್ನಾಗಿರ್ತಾನಪ್ಪ, ಬೆಳೆದಾದ್ಮೇಲೆ ಹಿಂಗಾಗ್ಬಿಡ್ತಾನೆ ಅಂತ ಅನ್ಕೊಂಡ್ರೆ. ಸೊ ಹಾಗಾಗಿ ನಾನು ಅದಕ್ಕೆ ಕೆಲವು ಟೈಮ್ಗಳಲ್ಲಿ ನನ್ನ ಈಗ ಆರುಷಿ ಅನ್ನೋದು ಒಂದು ಡೈಲಾಗು ತುಂಬ ವೈರಲ್ ಆಗ್ತಿದೆ, ತುಂಬ ಫೇಮಸ್ ಆಗ್ತಿದೆ. ನಾವೆಲ್ಲರೂ ಮನಸ್ಸೇ, ಮನಸ್ಥಿತಿಗಳು ಬೇರೆ, ಸಮಸ್ಯೆ ಅನ್ನೋ ಪದ ಒಂದೇ, ಸಮಸ್ಯೆಗಳು ಬೇರೆ ಅಂತ. ಹೀಗಾಗಿ ನಾವು ಅಟ್ಲೀಸ್ಟ್ ಇವತ್ತು ಬೇಡ್ತಾ ಇದೀವಿ, ನಾವು ಭಿಕ್ಷುಕರು ಅಂತ ಅನ್ಕೊಬಿಡ್ತಾರೆ, ಕೊಟ್ಟನೋ ಕುಬೇರ ಅಂತ ಅನ್ಕೊಬಿಡ್ತಾರೆ. ಸೊ ಇದ್ರ ನಾಲೆಡ್ಜ್ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಮಾಡೋ ಕೆಲಸಕ್ಕೆ ಏನು ಪ್ರತಿಫಲ ಕೊಡ್ಬೇಕು ಅದು ಸಿಕ್ಕಿದ್ರೆ ಖಂಡಿತ ಎಲ್ಲೋ ಒಂದು ಕಡೆ ಖುಷಿಯಿಂದ ಕೆಲಸ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಆಗಲ್ವಲ್ಲ ಸರ್. ನಮಗೊಂದು ಫ್ಯಾಮಿಲಿ ಅಂತ ಇರ್ತವೆ, ಎಲ್ಲ ಖರ್ಚುಗಳು ಬರ್ತಾ ಇರ್ತವೆ. ಸುಮ್ಮನೆ ಬರೆಯದೆ ಅಂತ ಹೇಳಿದ್ರೆ ಎಷ್ಟೊತ್ತು ಗಂಟೆ ಬರೆಯೋಕ್ಕಾಗುತ್ತೆ?
ಮ್ಯಾರೇಜ್ ಆಗಿದೆ,
ಇಲ್ಲ ಸರ್, ಇಲ್ಲ, ಸ್ಟಿಲ್ ಬ್ಯಾಚುಲರ್ಸ್.
ಬ್ಯಾಚುಲರ್ ಇದೆ.
ಹಾಗಾಗಿ
ಕನ್ನಡ ಸಿನಿಮಾದಲ್ಲಿ ಹೆಸರು ಮಾಡೋದು ತುಂಬಾ ತುಂಬಾನೇ ಕಷ್ಟ ಇದೆ ಸರ್.
ಇಲ್ಲ ಸರ್, ನನಗೇನಾಗುತ್ತೆ ಅಂತ ಹೇಳಿದ್ರೆ ಪ್ರಶಾಂತ್ ನೀಲ್ ಸರ್, ಯಶ್ ಸರ್ ಅವ್ರನ್ನೆಲ್ಲ ನೋಡ್ಬೇಕಾದಾಗ ನೀನು ಯೋಚನೆ ಮಾಡೋ ರೀತಿ, ಮಾಡೋ ಕೆಲಸ, ಇದನ್ನೆರಡು ಡಿಫ್ರೆಂಟ್ ಮಾಡಿದ್ರೆ ಖಂಡಿತ ಬೆಳಿಬೋದು ಅನ್ನೋ ಕಾನ್ಫಿಡೆಂಟ್ ಇದೆ sir.
Super sir, ನಿಮಗೆ ನನ್ನ ಕಡೆಯಿಂದ all the best sir.
Thank you sir, thank you. So first of all ನನ್ನನ್ನು ಒಂದು ಗುರ್ಸಿದ್ದೀರಾ ಅಥವಾ ನನ್ನನ್ನು ಎಲ್ಲೋ ಯಾರು ಹೇಳಿದ್ರೋ ಗೊತ್ತಿಲ್ಲ, ನನ್ನನ್ನು ನೋಡ್ಕೊಂಡು ಬಂದು ಮಾತಾಡ್ಸಿದ್ರೆ ಅಂತ ಹೇಳಿದ್ರೆ ನಿಮಗೆ ಡಬಲ್ thanks ಹೇಳ್ತೀನಿ ಸರ್.